ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹುಕ್ಕೇರಿ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಗಣೇಶ ಚತುರ್ಥಿ ಅಂಗವಾಗಿ ಶಾಂತಿ ಸಭೆ ನಡೆಯಿತು. ಹುಕ್ಕೇರಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ರವಿವಾರ ದಿನಾಂಕ 1/9/2024ರಂದು ಗಣೇಶ ಚತುರ್ಥಿ ಹಾಗೂ ಬಕ್ರೀದ್ ಹಬ್ಬದ ಅಂಗವಾಗಿ ಶಾಂತಿ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಹುಕ್ಕೇರಿ ಪೊಲೀಸ್ ಠಾಣಾ ಸಿಪಿಐ, ಪಿಎಸ್ಐ ಹಾಗೂ ತಾಲೂಕು ದಂಡಾಧಿಕಾರಿ ಮಂಜುಳಾ ನಾಯಕ್ ಅವರು ಮಾತನಾಡಿದರು. ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಸೊ ಇದೆಲ್ಲ ಒಂದೇನಾಗುತ್ತೆ, ಟೀಮಲ್ಲಿ ವರ್ಕ್ ಆಗ್ಬೇಕಾಗತ್ತೆ. ಗುರು ಕುಲಕರ್ಣಿ ಅವ್ರು ಹೇಳ್ತಾ ಇದ್ರೆ ಲೈಟಿಂಗ್ ಹಚ್ಕೊಂತಾರೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಫೋಕಸ್ ಇರ್ಬೇಕು. ಮತ್ತೆ ಗಣೇಶ ಏನು ಐಡಲ್ಸ್ ಏನು ನಾವು ಇದು ಮಾಡ್ತಾ ಇರ್ತೀವಿ, ಸೊ ಅದು ಹೈಟ್ ಎಷ್ಟು ಇರ್ತೈತೆ ಅದು ಸ್ವಲ್ಪ ಮೇಜರ್ ತಗೋಬೇಕಾಗುತ್ತೆ. ಜಾಸ್ತಿ ಹೈಟ್ ತಗೊಂಡ್ರೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಫಸ್ಟ್ ಬೇಸಿಕ್ ಆಗಿ ಹೇಳಿದೆ. ಸೊ ವೇದಿಕೆ ಮೇಲೆ ಎ.ಕೆ. ಪಾಟೀಲ್ ಇದ್ದಾರೆ, ನೀಲಜರ್ ಇದ್ದಾರೆ, ನಜೀರ್ ಅಹಮದ್ ಅವರು, ಸಲೀಂ ನದಾಫ್, ಜೈಗೌಡ್ ಪಾಟೀಲ್ ಅವರು ಇದ್ದಾರೆ. ಸೊ ಪತ್ರಿಕಾ ಮಾಧ್ಯಮದವರು ಇದ್ದೀರಿ, ಪ್ಲಸ್ ಗಣೇಶ ಏನು ಈ ಬೋರ್ಡ್ ಏನಿದೆ, ಸೊ ತಾವು ಕೂಡ ಮಂಡಳಿಯವರು ಬಂದಿದ್ದೀರಿ. ಸೊ ಮೇನ್ ಮೇನ್ ಫೋಕಸ್ ಮಾಡೋದು ತಮಗೆ ನಾವು. ಪ್ಲಸ್ ಅದೇ ರೀತಿ ಎರಡು ವಿಚಾರ, ಹೋದ ಸರ್ತಿನೂ ನಾವು ಆಲ್ರೆಡಿ ನಿಮಗೂ ಗೊತ್ತಿದೆ, ಈದ್ ಮಿಲಾದು ಮತ್ತು ಗಣೇಶ್ ಎರಡೂ ಕೂಡ ಎಟ್ ಎ ಟೈಮ್ ಇವಾಗಲೂ ಬಂದಿದ್ದೇವೆ. ಯಾವಾಗ ನಮಗೇನು ಸಮಸ್ಯೆ ಆಗಲ್ಲ ಅಂತ ನಮ್ಮ ಭಾವನೆ. ಯಾಕಂದ್ರೆ ಅದು ಒಂದು ನಾವು ಫೇತ್ ಇಟ್ಕೋಬೇಕಾಗುತ್ತೆ. ಒಳ್ಳೆತನ ಇತ್ತಂದ್ರೆ ಒಳ್ಳೇದಾಗುತ್ತೆ ಅಂತ. ಸೊ ಕೆಟ್ಟದ ವಿಚಾರ ಮಾಡೋದೇ ಬೇಡ ನಾವು. ಇಶ್ಯೂ ಆಗ್ತಾವ, ಅದಾಗ್ತಾವ ಏನು.
ಹಾಗೂ ಪತ್ರಕರ್ತರು, ನಾವು ಪ್ರತಿ ಸಲ ನಮ್ಮ ಮೀಟಿಂಗ್ ಮಾಡ್ಬೇಕಾಯ್ತು, ಇದು ಸಲ ಮಾಡೋದು ನಾವು. ಆದ್ರೆ ಈ ಹೋದ ಸಲ ಈದ್ ಮಿಲಾದು ಮತ್ತು ಗಣಪತಿ ಕೂಡೇ ಬಂದಿದ್ವು. ಆ ಟೈಮ್ ಎಲ್ಲರೂ ಸಹಕಾರ ಕೊಟ್ಟಿದ್ರು, ಎಲ್ಲ ಕಮ್ಯುನಿಟಿಯವ್ರು ಎಲ್ಲರೂ ಸಹಕಾರ ಕೊಟ್ಟಿದ್ರು. ಯಾಕೆ ಮುಸ್ಲಿಂ ಸಮಾಜ ಅದ ದಿವಸ ಇತ್ತು, ಅದ ಗಣಪತಿ ಹೋಗೋ ದಿವಸ ಇತ್ತ. ಅವರು ನಾವು ಹೇಳಿದ್ದಕ್ಕೆ ಒಂದು ವಾರ ಬಿಟ್ಟು ಅವರು ತಮ್ಮ ಏನು ಈದ್ ಮಿಲಾದ್ ಏನಾದ್ರು ಪ್ರೊಸೆಸ್ ಎಲ್ಲ ಮಾಡಿದ್ರು. ನಮ್ಮೆಲ್ಲ ಹೋದ ಸಲ ಸಹಕಾರ ಕೊಟ್ಟಿದ್ದು, ಅದಕ್ಕೆ ನಾವು ಬಂದ್ರೆ ಧನ್ಯವಾದ ಹೇಳ್ತೇನೆ ಅವ್ರಿಗೆ. ಹೋದ ಸಲ ಅದೇ ಪ್ರಕಾರ ಗಣಪತಿ ಮಂಡಳದಾಗ ಎಲ್ಲರೂ ಗಣಪತಿ, ನಿಮ್ ಗಣಪತಿ ಇದ್ದಲ್ಲಿ ಎಲ್ಲರೂ ಆಲ್ಮೋಸ್ಟ್ ವಾಲಂಟಿಯರ್ ಇರ್ತಿದ್ರ. ಈ ಸಲನು ಅದೇ ಸಲ ಮೇಂಟೈನ್ ಮಾಡ್ಬೇಕು ಅಂತ ನಾ ಕೇಳ್ಕೊತೀನಿ ನಾನು.
ದಯಮಾಡಿ ಯಾರು ತಪ್ಪು ತಿಳ್ಕೋಬಾರ್ದು. ಸೊ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಇದನ್ನ ಒಂದು ಉದ್ದೇಶ, ಮೀಟಿಂಗ್ ಕರೆಯೋ ಉದ್ದೇಶ ಏನಪ್ಪಾ ಅಂತಂದ್ರೆ ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು. ಮತ್ತೆ ನಮಗೇನು ಆಸ್ ಪರ್ ನಾರ್ಮ್ಸ್ ಏನಿದೆ ಅದನ್ನ ನಾವು ಒಂದನ್ನು ತಾವು ಒಂದು ಫಾಲೋ ಅಪ್ ಮಾಡ್ಕೋಬೇಕು ಅನ್ನೋದು. ಮತ್ತೆ ಲಾ ಅಂಡ್ ಆರ್ಡರ್ ಯಾರು ಕೂಡ ಯಾರ ಕೈಯಲ್ಲಿ ತಗೊಳ್ಳಲಾರ್ದಂಗ ತಾವೊಂದು ಏನು ಕಾರ್ಯವ್ಯಾಪ್ತಿಯಲ್ಲಿ ಇರುತ್ತೆ ಅದನ್ನ ಮಾಡ್ಕೊಳ್ಬೇಕು ಅನ್ನೋದು ಒಂದು ಉದ್ದೇಶ ಇರುತ್ತೆ. ಸೊ ಈಗಾಗಲೇ ತಾವು ಎಲ್ಲ ಮಹಾಮಂಡಳಿ ಎಲ್ಲ ಅಧ್ಯಕ್ಷರು ಕೂಡ ಇದ್ದಾರೆ, ಸರ್ ಬಂದಿದ್ದಾರೆ, ಡಿಎಸ್ ಸರ್ ಅವರು ಕೂಡ ತಮ್ಗೆ ಎಲ್ಲ ಅದನ್ನ ಹೇಳ್ತಾರೆ. ಸೊ ದಯಮಾಡಿ ಒಂದ್ ಏನಪ್ಪಾ ಅಂತಂದ್ರೆ ಯಾರು ಈ ಒಂದು ಅಹಿತಕರ ಘಟನೆ ಆಗ್ಲಾರ್ದಂಗ, ಮತ್ತೆ ಒಂದು ಪ್ರಿಸ್ಕ್ರೈಬ್ಡ್ ಇದು ಇರುತ್ತೆ ಹೈಟು, ಗಣಪತಿನ ಎಷ್ಟು ಅದನ್ನು ಒಂದು ಬಂದಿರುತ್ತೆ ಅದೇ ಪ್ರಕಾರ ತಾವು ಅದನ್ನ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಮೇನ್ಲಿ ಏನಪ್ಪಾ ಅಂತಂದ್ರೆ ಒಂದು ಮಣ್ಣಿನ ಗಣಪತಿ ಜಾಸ್ತಿ ಪ್ರಿಪೇರ್ ಕೊಡೋದ್ರಿಂದ ಬೆಟರ್ ಆಗುತ್ತೆ ಅಂತ ನನ್ನೊಂದು ಇದು ಅನಿಸಿಕೆ. ಸೊ ಲಾಸ್ಟ್ ಕೂಡ ನಾವು ತಾವು ಕೆಲವೊಬ್ರು ಎಲ್ಲ ಇದು ಮಾಡಿದ್ದೀರಾ. ಸೊ ಈ ಕೂಡ ಏನೈತಲ್ಲ, ಒಂದು ಕಲರ್ನು ಕೂಡ ಏನೈತಲ್ಲ ಹಾರ್ಮ್ಫುಲ್ ಆಗ್ಬಾರ್ದು. ಯಾಕಂದ್ರೆ ನೀರಲ್ಲಿ ಹೋಗ್ಬಿಟ್ಟು ಅದು ಇದಾಗಿ ಡೆಲ್ಯೂಟ್ ಆಗಿ ಎಲ್ಲ ಪ್ರಾಬ್ಲಮ್ ಆಗೋ ಸಮಸ್ಯೆಗಳು ಇರ್ತವೆ. ಸೊ ಅದನ್ನು ಕೂಡ ಸ್ವಲ್ಪ ಫಾಲೋ ಅಪ್ ಮಾಡ್ರಿ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ, ಸೊ ಮೇನ್ಲಿ ಏನೈತಲ್ಲ, ಪ್ರೊಸೆಷನ್ ಹೋಗುವಾಗ ಏನೈತಲ್ಲ, ಒಂದು ಕರೆಕ್ಟ್ ಆಗಿ ಒಂದು ರೂಟ್ ಮ್ಯಾಪ್ ಅಂತೂ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಕಿರ್ತಾರೆ. ಇದನ್ನ ತಾವು ಫಾಲೋ ಅಪ್ ಮಾಡ್ರಿ ಅಂತ ನಾವು ಈ ನಿಟ್ಟಿನಲ್ಲಿ ಹೇಳ್ತೀವಿ. ಮತ್ತೆ ಯಾರೇ ಏನೈತಲ್ಲ ಗಲಾಟೆಗಳನ್ನು ಕೂಡ ಯಾವುದು ಮಾಡಬಾರ್ದು. ಅಂಡ್ ಪರ್ಮಿಷನ್ ಕೂಡ ಬಿಫೋರ್ ಏನೈತಲ್ಲ, ಅದಕ್ಕೆ ಏನೇನು ಬೇಕಾಗುತ್ತೆ ಪರ್ಮಿಷನ್, ನೀವು ಇದು ಹಾಕೋದಾಯ್ತು ಸ್ಟೇಜು, ಪ್ಲಸ್ ಅದಕ್ಕೆ ಸಂಬಂಧಪಟ್ಟಂಗೆ ಸೌಂಡ್ಸದ್ದು, ಪ್ಲಸ್ ಇದನ್ನೈತಲ್ಲ ಅದ್ರಿಗೆ ಎಡಿಷನ್ ಏನೇನು ಬರುತ್ತೆ ಪರ್ಮಿಷನ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ತಗೊಳ್ರಿ. ಅಂಡ್ ನೀಟಾಗಿ ಫಾಲೋ ಅಪ್ ಮಾಡ್ಕೊಂಡು ಯಾವುದೇ ಇಲ್ಲ ಅಂದ್ರೆ ಶಾಂತಿಯುತ ಮಾಡಿ ಅಂತ ಈ ಒಂದು ಸಭೆ ಮುಖಾಂತರ ತಮ್ಮೆಲ್ಲರೂ ನಾನು ಕೋರ್ಕೊಳ್ತಾ, ನನಗೆ ಒಂದು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರೂ ನಾನು ಧನ್ಯವಾದಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.